Uttara Kannada ಜಿಲ್ಲೆಯ ಬನವಾಸಿಯಲ್ಲಿ NIA ದಾಳಿ. ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳಿಂದ ದಾಳಿಯಾಗಿದೆ. ಬನವಾಸಿ ಮೂಲದ Abdul Shakoor NIA ವಶಕ್ಕೆ. ಉಗ್ರ ಸಂಘಟನೆಯ ಜೊತೆಗೆ ಸಂಪರ್ಕ ಹೊಂದಿದ್ದ ಅನ್ನೋ ಹಿನ್ನೆಲೆಯಲ್ಲಿ ವಶಕ್ಕೆ ಪಡೆಯಲಾಗಿದೆ. ಆನ್ಲೈನ್ ಮೂಲಕ ಉಗ್ರರ ಜೊತೆಗೆ ಸಂಪರ್ಕವನ್ನ ಹೊಂದಿರುವಂತಹ ಆರೋಪ ಈ ಅಬ್ದುಲ್ ಮೇಲೆ ಕೇಳಿಬಂದಿದೆ. ಬೆಂಗಳೂರು ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಪ್ರಕರಣ, ಕುಕ್ಕರ್ ಬಾಂಬ್ ಸ್ಫೋಟದ ಆರೋಪಿಗಳಿಗೆ ಪ್ರಚೋದನೆ ನೀಡಿದಂತಹ ಆರೋಪ ಕೂಡ ಇದೆ. ಬಾಂಬ್ ಸ್ಫೋಟದ ಆರೋಪಿಗಳಿಗೆ ಈತ ಪ್ರಚೋದನೆಯನ್ನ ಕೊಡ್ತಾ ಇದ್ದ. ಅಬ್ದುಲ್ನನ್ನ ವಶಕ್ಕೆ ಪಡೆದು NIA ಟೀಮ್ನಿಂದ ವಿಚಾರಣೆ. ದುಬೈನಲ್ಲಿ ಕೆಲಸ ಮಾಡ್ತಿದ್ದ ಬಂಧಿತ Abdul Shakoor ಬಕ್ರೀದ್ ಹಬ್ಬಕ್ಕಾಗಿ ಬನವಾಸಿಯ Dasankoppa ಕ್ಕೆ ಆತ ಬಂದಿದ್ದ. ಗಮನಿಸ್ತಾ ಇದ್ದೀರಿ ಬಂಧಿತ ಆರೋಪಿಯ ಫೋಟೋವನ್ನ. ಅಬ್ದುಲ್ ಬಗ್ಗೆ ಖಚಿತ ಮಾಹಿತಿಯನ್ನ ಪಡ್ಕೊಂಡೆ NIA ಅಧಿಕಾರಿಗಳು ದಾಳಿಯನ್ನ ನಡೆಸಿರೋದು. ಪಾಸ್ಪೋರ್ಟ್ಗೆ ನಕಲಿ ದಾಖಲೆಯನ್ನ ಈತ ಕೊಟ್ಟಿರೋದು ಕೂಡ ಕನ್ಫರ್ಮ್ ಆಗಿದೆ. Abdul Shakoor ನಿಷೇಧಿತ PFI ಸಂಘಟನೆಯ ಸದಸ್ಯ ಕೂಡ ಹೌದು. ಉಗ್ರ ಸಂಘಟನೆಯ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದ. ಹಾಗೆಯೇ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರಬಹುದು, ಮಂಗಳೂರಿನ ನಾಗೂರಿಯಲ್ಲಾಯ್ತಲ್ಲ ಆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರಬಹುದು, ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಬಾಂಬ್ ಬ್ಲಾಸ್ಟ್ ಇರಬಹುದು, ಆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಆರೋಪಿಗಳಿಗೆ ಈತ ಪ್ರಚೋದನೆಯನ್ನ ಕೊಡ್ತಿದ್ದ ಅನ್ನೋ ಆರೋಪವನ್ನ ಕೂಡ ಎದುರಿಸ್ತಿದ್ದಾನೆ.